ಪ್ರಕೃತಿದತ್ತವಾಗಿ ಚೆಲುವನ್ನ ಹೊಂದಿರುವ ಗಗನಚುಕ್ಕಿಗೆ ಜನರನ್ನ ಸೆಳೆಯಲು ವಿಜೃಂಭಣೆಯಿಂದ ಜಲಪಾತೋತ್ಸವ ಕಾರ್ಯಕ್ರಮವನ್ನ ಸೆಪ್ಟೆಂಬರ್ ಹದಿನಾಲ್ಕು ಹಾಗೂ ಹದಿನೈದರಂದು ಹಮ್ಮಿಕೊಳ್ಳಲಾಗಿದೆ. ರೊಟ್ಟಿಕಟ್ಟೆಯಿಂದ ಎರಡು ರಸ್ತೆ ಬದಿಗಳು ಮಧುವಣಗಿತ್ತಿಯ ರೂಪದಲ್ಲಿ ಅಲಂಕೃತವಾಗಿ ಜನರನ್ನ ಜಲಪಾತೋತ್ಸವಕ್ಕೆ ಆತ್ಮೀಯವಾಗಿ ಆಹ್ವಾನಿಸುತ್ತಿದೆ. ಸೆಪ್ಟೆಂಬರ್ ಹದಿನಾಲ್ಕರಂದು ಸಂಜೆ ಆರು ಗಂಟೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಜಲಪಾತೋತ್ಸವ ಕಾರ್ಯಕ್ರಮಕ್ಕೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದ್ದು, ಹೆಚ್ಚು ಜನರು ಭಾಗವಹಿಸುವಂತೆ ಮಳವಳ್ಳಿ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ತಿಳಿಸಿದರು. ಸ್ಪೆಷಲ್ ರೂಟ್ಗಳಲ್ಲಿ ಬಸ್. ಮಳವಳ್ಳಿ ತಾಲೂಕಿನ ವಿವಿಧ ಭಾಗಗಳಿಂದ ಗಗನಚುಕ್ಕಿ ಜಲಪಾತೋತ್ಸವ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಬಂದು ಹೋಗಲು ಕೆಎಸ್ಆರ್ಟಿಸಿ ವತಿಯಿಂದ ವಿಶೇಷ ಬಸ್ ರೂಟ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ರೊಟ್ಟಿಕಟ್ಟೆಯಿಂದ ಕಾರ್ಯಕ್ರಮ ನಡೆಯುವ ಸ್ಥಳಗಳವರೆಗೆ ಸಾರ್ವಜನಿಕವಾಗಿ ಉಚಿತ ಬಸ್ ವ್ಯವಸ್ಥೆಯನ್ನು ಮಾಡಲಾಗಿದೆ ಎಂದರು. ವಿಶೇಷ ದೀಪಾಲಂಕಾರ. ಸೆಪ್ಟೆಂಬರ್ ಹದಿನಾಲ್ಕು ಹಾಗೂ ಹದಿನೈದರಂದು ಜಲಪಾತಕ್ಕೆ ವಿಶೇಷ ದೀಪಾಲಂಕಾರ ಹಾಗೂ ಲೇಸರ್ ಶೋ ವ್ಯವಸ್ಥೆ, ಬರುವ ಸಾರ್ವಜನಿಕರಿಗೆ ಉಚಿತ ಉಪಹಾರದ ಹಾಗೂ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ ಎಂದರು. ಬೆಳದಿಂಗಳ ಕಾರ್ಯಕ್ರಮ. ಪ್ರಕೃತಿ ತಾಣವಾದ ಗಗನಚುಕ್ಕಿ ಜಲಪಾತದ ಮುಂಭಾಗ ದೊಡ್ಡದಾದ ಮೆಟ್ಟಿಲು ಹಾಗೂ ಆವರಣ ನಿರ್ಮಾಣವಾಗ್ತಾ ಇದ್ದು, ಇಲ್ಲಿ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ಹಾಗೂ ಶಾಲಾ ಕಾಲೇಜಿನವರು ವಿಶೇಷ ಬೆಳದಿಂಗಳ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಅವಕಾಶ ನೀಡಲಾಗುತ್ತೆ ಎಂದರು. ಇದಲ್ಲದೆ ಸುತ್ತ ನೀರಿರುವಂತಹ ಐಲ್ಯಾಂಡ್ ಪ್ರದೇಶ ಗಗನಚುಕ್ಕಿಯಲ್ಲಿದ್ದು, ಇಲ್ಲಿ ಸುತ್ತ ವಾಕಿಂಗ್ ಪಾತ್ ಅನ್ನ ನಿರ್ಮಿಸುವುದಕ್ಕೆ ಟನಲ್ ಅಕ್ವೇರಿಯಂ ಸೇರಿದಂತೆ ಜಲಕ್ರೀಡೆ ಸಹ ನಡೆಸಲು ಅವಕಾಶವಿದ್ದು, ಈ ಯೋಜನೆಗೆ ಅನುಮತಿ ನೀಡುವಂತೆ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದರು.
ವಿಶೇಷವಾಗಿ ಎರಡು ದಿನಗಳ ಕಾರ್ಯಕ್ರಮಗಳಲ್ಲಿ ತಮಗೆಲ್ರಿಗೂ ಈಗ ಕಾರ್ಡ್ ಕೊಟ್ಟಿದ್ದೇನೆ. ಮುಖ್ಯಮಂತ್ರಿಗಳು ಮೊದಲನೇ ದಿನ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸಂಜೆ ಆರು ಗಂಟೆಗೆ ಉದ್ಘಾಟನೆ, ಅಧಿಕೃತವಾದಂಥ ಉದ್ಘಾಟನೆಯನ್ನು ಮಾಡಿ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಿದ್ದಾರೆ. ಅದಕ್ಕೂ ಮೊದಲೇ ಸಾಂಕೇತಿಕವಾಗಿ ಬೆಳಿಗ್ಗೆ ನಾವು ಕೆಲವಾರು ಕಲಾ ಪ್ರಕಾರಗಳನ್ನ ಈ ಮಠದಿಂದ ಹಿಡಿದು ಇಲ್ಲಿಯವರೆಗೆ ಒಂದು ಜಾನಪದ ತಂಡಗಳ ಜೊತೆಯಲ್ಲಿ ಆ ಉತ್ಸವಕ್ಕೆ ಒಂದು ಪ್ರಾರಂಭಿಕವಾದಂಥ ಉದ್ಘಾಟನಾ ಕಾರ್ಯಕ್ರಮ ಬೆಳಗ್ಗೆ ಒಂದು ಹನ್ನೊಂದು ಗಂಟೆಗೆ ಮಾಡಬೇಕು ಅಂತ ಮಾಡಿದ್ವಿ. ತದನಂತರ ಪಟ್ಟಿಯಲ್ಲಿರ್ತಕ್ಕಂಥ ರೀತಿಯ ಸ್ಥಳೀಯ ಕಲಾವಿದರಿಂದ ಹನ್ನೊಂದು ಗಂಟೆಗೆ ತನ್ನದೇ ಆದಂಥ ಕಾರ್ಯಕ್ರಮಗಳು ಪ್ರಾರಂಭ ಆಗ್ತವೆ. ಯಾರೋ ಅಪಾರ್ಥ ಮಾಡಿಕೊಂಡು ಗೆಳೆಯರು ನಮ್ಮ ಮಂಡ್ಯ ಜಿಲ್ಲೆಯವರು ಇಲ್ಲಿ ಸ್ಥಳೀಯ ಕಲಾವಿದರಿಗೆ ಅವಕಾಶ ಇಲ್ಲ ಅಂತಕ್ಕಂಥ ವಿಚಾರವನ್ನು ತಿಳಿಸಿದರು. ಅವ್ರಿಗೆ ನಾನು ವಿನಂತಿ ಮಾಡ್ತೀನಿ, ನೀವು ಯಾರು ಆ ರೀತಿ ಗಾಬರಿ ಮಾಡೋದು ಬೇಕಿಲ್ಲ. ಜಿಲ್ಲಾಡಳಿತಕ್ಕೆ ಸೂಚನೆ ಕೊಟ್ಟಿದ್ದೀವಿ, ಎಷ್ಟು ಸಾಧ್ಯ ಆಗುತ್ತೋ ಒಂದೇ ತ ಪ್ರಕಾರದ ತಂಡವನ್ನು ಹತ್ತಾರು ಕಾರ್ಯಕ್ರಮಗಳನ್ನ ಆಯೋಜಿಸೋಕ್ಕಾಗಲ್ಲ. ಒಂದು ಪ್ರಕಾರದನ್ನು ಒಬ್ಬರಿಗೆ ಯಾರಿಗಾರು ಕೊಡ್ಬೋದು. ಅದನ್ನು ಈಗ ಹಲವಾರು ಕಾರ್ಯಕ್ರಮಗಳು ನಮ್ಮ ಜಿಲ್ಲೆಯಲ್ಲಿ ನಡೀತವೆ. ಇದಾದಮೇಲೆ ಶ್ರೀರಂಗಪಟ್ಟಣ ದಸರಾ ಇದೆ, ಈ ಸಾರಿ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೆ, ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನ. ಸೊ ಈ ಎಲ್ಲ ವಿಚಾರವನ್ನು ಇಟ್ಕೊಂಡು ಅವಕಾಶಗಳೆಲ್ರಿಗೂ ಸಿಗೋಂಥ ರೀತಿಯಲ್ಲಿ ಜಿಲ್ಲಾಡಳಿತ ಮತ್ತು ನಾವೆಲ್ಲರೂ ಜವಾಬ್ದಾರಿಯಿಂದ ಈ ಕೆಲಸನ ಮಾಡ್ತಿದ್ದೀವಿ. ಇದಕ್ಕೆ ಯಾರೂ ಅಪಾರ್ಥ ಮಾಡ್ಕೊಳ್ಳೋದು ಅಥವಾ ಯಾರೋ ಒಂದು ಅಪಪ್ರಚಾರ ಮಾಡೋದಕ್ಕೆ ಅವಕಾಶ ಕೊಡಬೇಡಿ ಅಂತ ಮನವಿಯನ್ನು ನಾನು ಮಾಡ್ತೀನಿ. ಇಲ್ಲೂ ಅವ್ರಿಗೆ ಮುಕ್ತವಂಥ ಅವಕಾಶವನ್ನು ಕಲ್ಪಿಸಿದ್ದೀವಿ. ಎರಡೂ ದಿನಗಳು ಬೆಳಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಎರಡು ಗಂಟೆ ತನಕ ಸತತವಾಗಿ ಮೂರು ಗಂಟೆ ಟೈಮು ಅವರು ಟೈಮ್ ಸ್ಲಾಟಲ್ಲಿ ಒಬ್ಬ ಒಂದೊಂದು ವಿಚಾರಕ್ಕೂ ಒಬ್ಬೊಬ್ಬರಿಗೆ ಅವಕಾಶವನ್ನು ಕಟ್ಟಿಸ್ಕೊಡ್ತಕ್ಕಂಥ ಎರಡೂ ದಿನಗಳಲ್ಲಿ ಕನಿಷ್ಠ ಆರು ಗಂಟೆಗಳ ಕಾಲ ಸ್ಥಳೀಯ ಕಲಾವಿದರಿಗೆ ಅವಕಾಶವನ್ನು ಕಲ್ಪಿಸಿದೆ. ಇದಲ್ಲದೆ ನಮ್ಮಲ್ಲಿ ಭಾವಗೀತೆಗಳ ಬಗ್ಗೆ, ಯಾಕೆಂದರೆ ಭಾವಗೀತೆಗಳು ಅಂತಾರೆ ನಮ್ಮ ನಾಡಿನ ಸಂಸ್ಕೃತಿ, ಅದಕ್ಕೆ ನಾವು ಹೆಚ್ಚು ಒತ್ತು ಕೊಟ್ಟು ಒಂದು ವಿಶೇಷವಾಗಿ ಅವ್ರಿಗೆ ಒಂದು ಸಮಯನ ನಿಗದಿಪಡಿಸಿ ಎರಡು ಗಂಟೆಯಿಂದ ನಾಲ್ಕೂವರೆ ತನಕ ಭಾವಗೀತೆಗಳ ವಿಚಾರದಲ್ಲಿ ಮೊದಲನೇ ದಿನ ನಾಗೇಶ್ ಕಂದಗಾಲ ಮತ್ತು ತಂಡ, ಅದರಲ್ಲಿ ಕಲಾವತಿ ದಯಾನಂದು, ಅಜಯ್ ವಾರಿಯರು, ಜೋಗಿ ಸುನೀತಾ, ಚಿಂತನ್ ವಿಕಾಸ್, ಸುಹಾನಾ ಸೈಯದ್ ಇವರೆಲ್ಲರೂ ಪ್ರಖ್ಯಾತ ಭಾವಗೀತೆಯ ಗಾಯಕರುಗಳು. ಆ ಒಂದು ಕಾರ್ಯಕ್ರಮವನ್ನು ಜನರಿಗೆ ನಾವು ಪ್ರಸಾರಪಡಿಸ್ತಾ ಇದ್ದೀವಿ. ತದನಂತರ ಹಾಸ್ಯದ ಕಾರ್ಯಕ್ರಮ ಒಂದೂವರೆ ಗಂಟೆ ಟೈಮ್, ನಾಲ್ಕೂವರೆಯಿಂದ ಆರು ಗಂಟೆ ತನಕ ಒಂದು ಪ್ರಖ್ಯಾತ ಕಾಮಿಡಿ ಕಿಲಾಡಿಗಳು ನಿಮ್ಮ ಟಿ ವಿ ಚಾನೆಲ್ಗಳು ಬರ್ತಕ್ಕಂಥ ಅವರುಗಳಿಂದ ಹಾಸ್ಯ ಮನರಂಜನೆ ಆರರಿಂದ ಆರು ಮುಕ್ಕಾಲರವರೆಗೆ ನಮ್ಮ ವೇದಿಕೆ ಕಾರ್ಯಕ್ರಮನ ಇಟ್ಕೊತೀವಿ. ಅದನ್ನು ಹೆಚ್ಚು ಲಂಸಕ್ಕೆ ಹೋಗಲ್ಲ, ಇನ್ನೂ ಕಡಿಮೆ ಅವಧಿಯಲ್ಲಿ ಆ ಕಾರ್ಯಕ್ರಮನ ಮುಗಿಸ್ತೀವಿ. ತದನಂತರ ಮೊದಲನೇ ದಿನ ಏಳು ಗಂಟೆಯಿಂದ ರಾತ್ರಿ ಹತ್ತುವರೆ ಹತ್ತುವರೆ ಹನ್ನೊಂದರ ತನಕನೂ ಆಗ್ಬೋದು. ಸೊ ಏಳರಿಂದ ಒಂದು ಮೂರುವರೆ ನಾಲ್ಕು ಗಂಟೆ ಟೈಮು ಪ್ರಖ್ಯಾತ ಒಂದು ಗಾಯಕರುಗಳು ಮತ್ತು ನೃತ್ಯಗಾರರ ತಂಡ ಮಣಿಕಾಂತ್ ಕಂತ್ರಿ, ಚಂದನ್ ಶೆಟ್ಟಿ, ಹಂಸಿಕಾ ಅಯ್ಯರ್ ಈ ತಂಡದಿಂದ ನೃತ್ಯ ಮತ್ತು ಸಂಗೀತ ಸಂಜೆ ಕಾರ್ಯಕ್ರಮ ಮೊದಲನೇ ದಿನದ ಕಾರ್ಯಕ್ರಮ ಇರುತ್ತೆ. ಎರಡನೇ ದಿನ ಬೆಳಗ್ಗೆ ಹನ್ನೊಂದರಿಂದ ಎರಡು ಗಂಟೆ ತನಕ ಮೊದಲೇ ಹೇಳಿದಂತೆ ಸ್ಥಳೀಯ ಕಲಾವಿದರ ವಿವಿಧ ಪ್ರಕಾರಗಳನ್ನ ಪ್ರದರ್ಶನ ಮಾಡೋದಕ್ಕೆ ವೇದಿಕೆ ಮತ್ತು ಹೊರಗೆ ಎಲ್ಲ ರೀತಿಯಲ್ಲೂ ಅವಕಾಶವನ್ನು ಕಲ್ಪಿಸಿದ್ದೀವಿ. ಮತ್ತು ಎರಡು ಗಂಟೆಯಿಂದ ನಾಲ್ಕೂವರೆ ತನಕ ಪ್ರಖ್ಯಾತ ಜಿ ಸರಿಗಮಪ ತಂಡದಿಂದ ಸಂಗೀತ ಕಾರ್ಯಕ್ರಮ. ಸೊ ಅದು ಒಂದು ರೀತಿ ಹಲವಾರು ಜಾನಪದ ಮತ್ತು ನಮ್ಮ ಭಾವಗೀತೆ ಎಲ್ಲವನ್ನು ಅಳವಡಿಸಿದಂಥ ಒಂದು ಕಾರ್ಯಕ್ರಮ ಆಗಿರುತ್ತೆ. ಮತ್ತು ನಾಲ್ಕೂವರೆಯಿಂದ ಆರು ಗಂಟೆ ಮತ್ತೆ ಹಾಸ್ಯ ಕಾರ್ಯಕ್ರಮ ಒಂದು ಪ್ರಖ್ಯಾತ ಕಲರ್ಸ್ ಗಿಚ್ಚಿ ಗಿಲಿಗಿಲಿ ತಂಡದಿಂದ ಮಾಡಿಸ್ತಾ ಇದ್ವಿ. ಅಂದು ಇದುವರೆಗೆ ವೇದಿಕೆ ಕಾರ್ಯಕ್ರಮವನ್ನೇ ನೀಡಲಿಲ್ಲದೆ ಇದ್ದಂಥ ಪ್ರಖ್ಯಾತ ಚಲನಚಿತ್ರ ಸಂಗೀತ ನಿರ್ದೇಶಕ ರವಿ ಬಸ್ರೂರ್ ಇವತ್ತು ದೇಶದೆಲ್ಲೆಡೆ ಉತ್ತಮವಾದಂಥ ಚಿತ್ರದಲ್ಲಿ ಉತ್ತಮವಾದಂಥ ಸಂಗೀತವನ್ನು ನಿರ್ದೇಶನ ಮಾಡಿ ಎಲ್ಲವೂ ಸೂಪರ್ ಹಿಟ್ ಆಗಿರ್ತಕ್ಕಂಥ ಈ ಒಂದು ಸಂಗೀತ ನಿರ್ದೇಶಕನ ತಂಡದ ಕಾರ್ಯಕ್ರಮ ಪ್ರಥಮ ಬಾರಿಗೆ ಪ್ರಥಮ ವೇದಿಕೆ ನಮ್ಮ ಗಗನಚುಕ್ಕಿ ಜಲಪಾತೋತ್ಸವದಲ್ಲಿ ಭಾನುವಾರ ಸಂಜೆ ಆರು ಗಂಟೆಯಿಂದ ಆ ಕಾರ್ಯಕ್ರಮ. ಇದು ಅತ್ಯಂತ ವಿಶೇಷತೆಯಿಂದ ಕೂಡಿರ್ತಕ್ಕಂಥ ಕಾರ್ಯಕ್ರಮ ಅನ್ನೋದನ್ನು ನಾನು ಭಾವಿಸ್ಕೊಂಡಿದ್ದೇನೆ.